ಚಿತ್ರದುರ್ಗದಲ್ಲಿ ಆರೋಪಿ ಅನುಕುಮಾರ್ ತಾಯಿ ಕಣ್ಣೀರಿಟ್ಟಿದ್ದಾರೆ. ಜೈಲಿಗೆ ಹೋಗಿದ್ದವ ಬಂದ ಅಂತ ನೆಮ್ಮದಿಯಿಂದ ಇದ್ದೆ, ಕೂಲಿ ನಾಲಿ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೆ, ಮತ್ತೆ ಇದೇ ಪರಿಸ್ಥಿತಿ ಆದ್ರೆ ಹೇಗೆ? ನಾವು ಈ ನೋವನ್ನ ಸುಧಾರಿಸಿಕೊಳ್ಳೋದು ಹೇಗೆ? ನಾನು ದೇವರ ಮೇಲೆ ಭಾರ ಹಾಕಿದ್ದೀನಿ. ನಮಗ್ಯಾರೂ ಕೈ ಹಿಡಿದಿಲ್ಲ, ನಮ್ಮ ಕಷ್ಟಕ್ಕೆ ಯಾರೂ ಆಗಿಲ್ಲ. ಈ ಪಾಯಿಂಟ್ ನೋಡ್ಕೊಳ್ಳಿ. ಮಗ ಬಂದು ದುಡಿದು ಹಾಕ್ತಾನೆ, ಸಾಲ ತೀರಿಸ್ತಾನೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಮತ್ತೆ ಅವನು ಒಳಗೆ ಹೋಗ್ತಾನೆ ಅಂದ್ರೆ ಹೇಗೆ? ದೇವರು ನಮಗೆ ನೆಮ್ಮದಿ ಕೊಡಲಿಲ್ಲ ಅಂತ ತಾಯಿ ಜಯಮ್ಮ ಕಣ್ಣೀರು ಹಾಕಿದ್ದಾರೆ. ಅನುಕುಮಾರ್ ತಾಯಿ ಕಣ್ಣೀರು ಹಾಕಿದ್ದಾರೆ.
ಬಂದ ಬಂದನ್ ಹೋದನ್ ಬಂದ್ನಲ್ಲ ಅಂತ ನೆಮ್ಮದಿ ಇತ್ತು. ಹೆಂಗೋ ಕೂಳ್ ತಿನ್ಕೊಂಡು ಕೂಲೇನೆಲ್ಲ ಮಾಡ್ಕೊಂಡು ಜೀವನ ಹಿಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಮತ್ತೆ ಇದೇ ಪರಿಸ್ಥಿತಿ ಆತಾಗ ನಾವೇನು ಎಲ್ಲಿ ಹೋಗ್ಬೇಕು ಹೇಳ್ರಿ?
ಹ್ಮ್
ಎಲ್ಲೆಲ್ಲ ಎಲ್ಲೆಲ್ಲ ಹುಡುಕಿ ತಗೊಂಬಂದ್ವಿ, ಸಾಲ ಸೂಲ ಮಾಡಿ.
ಸಾಲ ಸೂಲ ಮಾಡಿ.
ಇವಾಗ ಅದನ್ನ ತೀರ್ಸಿ ನನ್ನ ಮಗ ಅಂದ್ರೆ ಮತ್ತೆ ಇದೇ ಬ ಇದೇ ಬಂದರೆ ಹೆಂಗೆ ನಾವು ಸುಧಾರಿಸ್ಕೋಬೇಕು ಹೇಳ್ರಿ?
ಹ್ಮ್
ನಾವು ಮಗನ ಜೊತೆಗೆ ಹೆಂಗೆ ಇದ್ವಿ ನಕ್ಕಂತ ನಲ್ಕಂತ, ಮತ್ತು ಇದೇ ಬಂತು ಕೊರಗು ನಮಗೆ.
ಹಾಂ ಹಾಂ
ಏನು ಹೇಳ್ಕೊಬೇಕು, ಏನು ಮಾಡ್ಬೇಕಂತ ಇದೇ ಗೊತ್ತು ಸರ್.
ಕಷ್ಟ ಆಗ್ತದೆ ಜೀವನ ನಡೆಸೋದು.
ಹೆಂಗ ಬಾಡಿಗೆ ಆಡದೆ ಜೀವನ ಮಾಡ್ತಿದ್ವಿ.
ಹ್ಮ್
ಇವಾಗ ಸಾಲ ಸೂಲ ಮಾಡ್ಕೊಂಡು ಮತ್ತೆ ಹೋದ್ರೆ ನಮ್ಮ ಮತ್ತು ಇದೇ ವನವಾಸ ನಮಗೆ.
ಹ್ಮ್ ಹ್ಮ್
ಏನು ಮಾಡ್ಬೇಕು ಹೇಳ್ರಿ? ಅಷ್ಟೇ ಸರ್, ನಾನು ಏನು ಮಾತಾಡೋದು ಜಾಸ್ತಿ. ನನಗೆ ಬೆಳಗಿನ ಕಿಟ್ಲ ಅಲ್ಲಿ ಕೇಳಿ ಔಷಧದಂಗೆ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಈಗ ಮೊದ್ಲೇ ಸಲ ಬೇಲ್ ಸಿಕ್ಕಾಗ್ಲೆ ಶ್ಯೂರಿಟಿದು ಸಾಕಷ್ಟು ಸಮಸ್ಯೆ ಆಗಿತ್ತು. ಅವ್ರ ಇವ್ರ ಕೈ ಕಾಲು ಹಿಡಿದು ಶ್ಯೂರಿಟಿ ಮಾಡ್ಸಿದ್ರಿ.
ಅಯ್ಯೋ, ಎಲ್ಲೆಲ್ಲ ಓಡಿ ಓಡಾಡಿ ತಗೊಂಬಂದ್ವಿ, ಏನು ಮಾತಾಡಿಲ್ಲ.
ಹ್ಮ್ ಫೋನ್ ಮಾಡಿದಾನ. ಹ್ಮ್.
ನಾವೇನು ದೇವ್ರ ಮೇಲೆ ಬರಾಕಿನಿ ಅಷ್ಟೇ. ನನ್ನ ಮಗ ಅಲ್ಲ ನಿನ್ನ ಮಗಪ್ಪ ಅಂತ ಅಂದ್ಬಿಟ್ಟಿದ್ದೀನಿ ಅಷ್ಟೇ ನಾನು.
ಕಷ್ಟ ಈಗ ಹೆಂಗ್ ಈಗ?
ನಮಗೆ ಯಾರು ಕೈ ಹಿಡಿಯೋರಿಲ್ಲ, ಕಷ್ಟಕ್ಕೆ ಯಾರು ಹೋಗಿಲ್ಲ.
ಹಾಂ
ಹೆಂಗೋ ಬಂದಿದ್ದೆ ನನ್ನ ಮಗ ಬಿಡು, ಬಂದಾನೆ ಹೆಂಗೋ ದುಡ್ಕೊಂಡು ತಿಂತೇನೆ, ಸಾಲ ಸೂಲ ತೀರಿಸ್ತೇನೆ ಅಂದ್ರೆ ಮತ್ತೆ ದೇವ್ರು ಇನ್ನ ಹಿಂಗೆ ವನವಾಸ ಕೊಟ್ರೆ ಏನು ತೀರ್ಸ್ಕೊಟ್ಟು ಬಂದರು ಹೆಂಗೋ ಮನೆ ಕಟ್ಕೊಳಣ, ಇಷ್ಟು ಹೆಂಗ ಮಾಡ್ಕೊಳ ಸೀಟ್ ಹಾಕ್ಸಿ ಮತ್ತು ಸೋರ ಮನೆಗೆ ದೇವ್ರು ನಮಗೆ ನೆಮ್ಮದಿನ ಕೊಡ್ಲಿಲ್ಲ, ಏನು ಮಾಡ್ತೀವಿ ಅಷ್ಟೇ ಸರ್.
ಹ್ಮ್.
ನಾನು ಇನ್ನೇನು ಹೇಳಕ್ ಹೋಗಲ್ಲ. ನೆಮ್ಮದಿ ಸಿಕ್ಕುತ್ತು ಬಂದ ಬಂದನು.